ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ದಿನ karnataka ದ ಸಾಹಿತ್ಯದ ಮೀರಾಬಾಯಿ ಎಂದು ಪ್ರಸಿದ್ಧರಾಗಿರುವ ಶ್ರೀ ಹೆಳವನಕಟ್ಟೆ ಗಿರಿಜಮ್ಮನವರ ದೇವಸ್ಥಾನ ಮತ್ತು ಅವರು ಜಲಸಮಾಧಿ ಹೊಂದಿರುವಂತಹ ಒಂದು ಪುಣ್ಯ ಸ್ಥಳಕ್ಕೆ ಬಂದಿದ್ದೀವಿ. ಬನ್ನಿ, ಈ ಸ್ಥಳದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಹೆಳವನಕಟ್ಟೆ ಗಿರಿಯಮ್ಮನವರು ಕ್ರಿಸ್ತಶಕ 1750ರಲ್ಲಿ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಬಿಷ್ಟಪ್ಪ ಜೋಯಿಸಿ ಮತ್ತು ತುಂಗಮ್ಮ ಎಂಬ ದಂಪತಿಗಳಿಗೆ ಶ್ರೀ ಶ್ರೀನಿವಾಸನ ಅನುಗ್ರಹದಿಂದ ಜನಿಸುತ್ತಾರೆ. ಗಿರಿಯಮ್ಮನವರು 4ನೇ ವಯಸ್ಸಿಗೆ ಬರುವಾಗ ಅವರ ತಂದೆ ತಾಯಿಗಳು ಕಾರಣಾಂತರಗಳಿಂದ ಮರಣವನ್ನು ಹೊಂದುತ್ತಾರೆ. ನಂತರ ಶ್ರೀ ಹೆಳವನಕಟ್ಟೆ ಗಿರಿಯಮ್ಮನವರನ್ನು ಅವರ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮನವರು ಸಾಕಿ ಅವರಿಗೆ 12ನೇ ವಯಸ್ಸು ಬಂದಾಗ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಮಲೆಬೆನ್ನೂರಿನ ಗ್ರಾಮದ ಶಾನುಭೋಗರಾದ ಕೃಷ್ಣಪ್ಪ ಅವರ ಮಗ ತಿಮ್ಮಪ್ಪರಸ ಅವರೊಂದಿಗೆ ಮದುವೆಯನ್ನು ಮಾಡುತ್ತಾರೆ. ಮದುವೆಯಾದ ನಂತರವೂ ಕೂಡ ಲೌಕಿಕ ಜೀವನದಲ್ಲಿ ಆಸಕ್ತಿಯನ್ನು ಹೊಂದಿರದ ಗಿರಿಯಮ್ಮನವರು ಹೆಳವನಕಟ್ಟೆಯ ಶ್ರೀರಂಗನಾಥನ ಕಡು ಭಕ್ತರಾಗಿ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಭಕ್ತಿ ಮಾರ್ಗಕ್ಕೆ ಮುಡಿಪಾಗಿಟ್ಟು ಶ್ರೀರಂಗನಾಥನ ಧ್ಯಾನ ಮಾಡುತ್ತಾ ಇರುತ್ತಾರೆ. ಮಲೆಬೆನ್ನೂರು ಗ್ರಾಮದ ಪಕ್ಕದಲ್ಲಿ ಇರುವ ಈಗಿನ ಕೋಮಾರನಹಳ್ಳಿಯನ್ನು ಅಂದು ಹೆಳವನಕಟ್ಟೆ ಎಂದು ಕರೆಯುತ್ತಿದ್ದರು. ಅಲ್ಲಿರುವಂತಹ ಶ್ರೀ ರಂಗನಾಥ ಸ್ವಾಮಿಯ ಭಕ್ತರಾದ ಗಿರಿಯಮ್ಮನವರು ತಮ್ಮ ಮನೆಯಲ್ಲಿ ರಂಗೋಲಿ ಹಾಕುತ್ತಲೇ ಶ್ರೀರಂಗನಾಥನ ಧ್ಯಾನವನ್ನು ಮಾಡುತ್ತಾ ಅವರ ಕೀರ್ತನೆಗಳನ್ನು ಹಾಡುತ್ತಿದ್ದರು. ಆ ಸಮಯದಲ್ಲಿ ಸಾಕ್ಷಾತ್ ರಂಗನಾಥ ಸ್ವಾಮಿಯೇ ಮಗುವಿನ ರೂಪದಲ್ಲಿ ಬಂದು ಅವರು ಹಾಕಿದ ರಂಗೋಲಿಯ ಮೇಲೆ ಕುಣಿಯುತ್ತಿದ್ದರಂತೆ. ಶ್ರೀ ರಂಗನಾಥ ಸ್ವಾಮಿಗಾಗಿಯೇ ತಮ್ಮ ಜೀವನ ಮುಡಿಪಾಗಿಟ್ಟು ಹೆಳವನಕಟ್ಟೆ ರಂಗನಾಥ ಎಂಬ ನಾಮಾಂಕಿತದಿಂದ ರಂಗನಾಥ ಸ್ವಾಮಿಯ ಅನೇಕ ಕೀರ್ತನೆಗಳನ್ನು ಇವರು ರಚಿಸಿದ್ದಾರೆ. ಈ ಕಾರಣ ಗಿರಿಯಮ್ಮನವರಿಗೆ ಹರಿದಾಸ ಸಾಹಿತ್ಯದಲ್ಲಿ ಕನ್ನಡದ ಮೀರಾಬಾಯಿ ಎಂದು ಹೆಸರು ಬಂದಿದೆ. ಸ್ನೇಹಿತರೆ, ಗಿರಿಯಮ್ಮನವರು ಅನೇಕ ರೀತಿಯ ಪವಾಡಗಳನ್ನು ಮಾಡಿದ್ದಾರೆ. ಒಮ್ಮೆ ರಂಗನಾಥ ಸ್ವಾಮಿಯ ಬೆರಳ ಉಂಗುರ ಕಾಣೆಯಾದಾಗ ಒಂದು ಗುಬ್ಬಿಯ ಸಹಾಯದಿಂದ ಅದನ್ನು ಮರಳಿ ಪಡೆದರು. ಒಬ್ಬ ಕುರುಡ ಬಾಲಕನಿಗೆ ದೃಷ್ಟಿದಾನ ಮಾಡಿದ್ದಾರೆ. ಸತ್ತ ಮಗುವನ್ನು ಮತ್ತೆ ಜೀವಂತಗೊಳಿಸಿದ್ದಾರೆ ಎಂದು ಹೇಳಲಾಗುತ್ತದೆ.
ಸ್ನೇಹಿತರೆ, ಹೆಳವನಕಟ್ಟೆ ಗಿರಿಯಮ್ಮನವರು ಶ್ರೀರಂಗನಾಥ ಸ್ವಾಮಿಯ ಅಪ್ಪಣೆಯನ್ನು ಪಡೆದು ಹೊನ್ನಳ್ಳಿ ತಾಲೂಕಿನ ಕಮ್ಮಾರಕಟ್ಟೆ ಗ್ರಾಮದ ಹತ್ತಿರ ಹರಿಯುತ್ತಿರುವ ತುಂಗಭದ್ರಾ ನದಿಯಲ್ಲಿ ಒಂದು ಶ್ರಾವಣ ಶುದ್ಧ ಪಂಚಮಿಯ ದಿನ ಜಲಸಮಾಧಿಯನ್ನು ಹೊಂದುತ್ತಾರೆ. ಈಗ ನೀವು ನೋಡುತ್ತಿರುವ ಇದೇ ಸ್ಥಳದಲ್ಲಿ ಶ್ರೀ ಹೆಳವನಕಟ್ಟೆ ಗಿರಿಯಮ್ಮನವರು ತಮ್ಮ ದೇಹತ್ಯಾಗವನ್ನು ಮಾಡಿದ್ದಾರೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಹೆಳವನಕಟ್ಟೆ ಗಿರಿಯಮ್ಮನವರ ಆರಾಧ್ಯ ದೈವವಾಗಿರುವ ಶ್ರೀ ರಂಗನಾಥ ಸ್ವಾಮಿಯ ದೇವಾಲಯವು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಮಲೆಬೆನ್ನೂರು ಗ್ರಾಮದ ಪಕ್ಕದಲ್ಲೇ ಇರುವ ಈಗಿನ ಕೋಮಾರನಹಳ್ಳಿಯನ್ನು ಹಿಂದೆ ಹೆಳವನಕಟ್ಟೆ ಎಂದು ಹೇಳಲಾಗುತ್ತಿತ್ತು. ಸ್ನೇಹಿತರೆ, ರಂಗನಾಥ ಸ್ವಾಮಿಯ ದೇವಾಲಯದ ಬಗ್ಗೆ ಅನೇಕ ರೀತಿಯ ಮಾಹಿತಿಗಳು ಇವೆ. ಅದನ್ನು ಮುಂಬರುವ ದಿನಗಳಲ್ಲಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ಸಹಕರಿಸಿ ಸ್ನೇಹಿತರೆ.